Hello all my beautiful viewers, welcome back to my channel. Friends, ಇದು ಡೆಲಿವರಿ ಆಗಿ ಒಂಬತ್ತನೇ ದಿನದ ಸೂತಕ ತೆಗೆಯೋ ದಿನದ vlog ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೇಲಿ ಚಿಕ್ಕದೊಂದು ಒಲೆ ತಂದು ಅದರಲ್ಲೇ ಎಲ್ಲನೂ ಸೊಪ್ಪನ್ನೆಲ್ಲನೂ ಬೇಯಿಸಿದ್ರು. ಬೇವಿನ ಸೊಪ್ಪು, ನಿಂಬೆದು, ಮತ್ತು ಹೇಳಿಕಾಯ್ದು, ಮತ್ತು ನೀಲಗಿರಿದು, ಮತ್ತು ಇನ್ನೊಂದು ಅದರ ನೇಮ್ ನೆನಪಾಗ್ತಾ ಇಲ್ಲ. ಎಲ್ಲ ಐದು ಥರದ ಸೊಪ್ಪನ್ನು ಚೆನ್ನಾಗಿ ಬೇಯಿಸಿ ಆ ನೀರಲ್ಲೇ ಸ್ನಾನ ಮಾಡಿಸೋದು ಬಾಣಂತಿಗೆ ಮತ್ತು ಮಗುಗೆ. ಅದು ಬೇರೆ ಒಕ್ಕಳು ಬೇರೆ ಬಿದ್ದಿತ್ತು, ಸೂತ್ಕನೂ ಒಕ್ಕಲು ಕೂಡ ಬಿದ್ದಿತ್ತು. ಅದಕ್ಕೋಸ್ಕರ ಮಗುಗೂ ತಲೆ ಸ್ನಾನ ಮಾಡಿ ಸೂತ್ಕನೂ ತೆಗೆದ್ರು. ಮಗುದು ಎಲ್ಲನೂ ಸೂತ್ಕ ಎಲ್ಲ ತೆಗೆದು ಬಾಣಂತಿ ಮತ್ತು ಮಗುಗೆ ಚೆನ್ನಾಗಿ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತಾರೆ. ನೋಡ್ಬೋದು, ಚೆನ್ನಾಗಿ ತಲೆಗೆಲ್ಲ ಸ್ನಾನ ಮಾಡಿಸಿ ಕೂದಲೆಲ್ಲ ಒಣಗಿಸಿದ್ರು ಅಮ್ಮನೂ ಮತ್ತು ಅಜ್ಜಿ. ಇವಾಗೆಲ್ಲನೂ ಬೆಂಕಿ ಕಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಮುಖಕ್ಕೆ ಮತ್ತು ಕೈಗೆ ಕಾಲಿಗೆ ಎಲ್ಲನೂ ಬೆಂಕಿನ ಕಾಯಿಸ್ಕೋಬೇಕಾಗುತ್ತೆ ಈ ಟೈಮಲ್ಲಿ. ಯಾಕಂದರೆ ಊತ ಎಲ್ಲ ಬಂದಿರುತ್ತೆ ಕೈಗಳು, ಕಾಲು ಮತ್ತು ಮುಖ ಎಲ್ಲನೂ ಚೆನ್ನಾಗಿ ಸಾಂಬ್ರಾಣಿ ಹೊಗೆ ಎಲ್ಲನೂ ಹಾಕ್ತಾರೆ ಕೂದಲಿಗೆ ಎಲ್ಲನೂ. ನಮ್ಮಿದ್ರಲ್ಲಿ ಮಗುಗೆ ಒಕ್ಕಳು ಬಿದ್ದ ಮೇಲೇ ಹೆಸರಿಡಬೇಕಾಗುತ್ತೆ. ಹೇಗಿದ್ರೂ ನಮ್ಮ ಮಗುಗೆ ಒಕ್ಕಲು ಬಿದ್ದಿತ್ತು, ಅದರಿಂದ ಹೆಸರನ್ನು ಕೂಡ ಇಟ್ವಿ ನಾವು. ಸ್ನಾನ ಎಲ್ಲ ಮಾಡಿಸಿ ಸೂತ್ಕ ಎಲ್ಲ ತೆಗೆದು ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ರೆಡಿ ಮಾಡಿ ಎಲ್ಲ ಅಕ್ಕ ಪೂಜೆ ಎಲ್ಲ ಮುಗಿಸಿದ್ರು. ಟೈಮ್ ಆಗೋಗುತ್ತೆ ಅಂತ ಒಂಬತ್ತುವರೆಯಿಂದ ಹತ್ತುವರೆಗೆ ಚೆನ್ನಾಗಿತ್ತು ತೊಟ್ಲು ಶಾಸ್ತ್ರಕ್ಕೆ. ಬಲೂನ್ ಸಹ ರೆಡಿ ಮಾಡಿದ್ದೆ, ಆರ್ಚ್ ಬಲೂನು. ನೋಡ್ಬೋದು, ಅಡುಗೆಗಳು ರೆಡಿ ಆಗಿದೆ. ಹೆಸರು ಕಾಳು ಪಲ್ಯ, ಅನ್ನ, ಪಲಾವು, ರಸಮ್ಮು, ಮೊಸರು ಬಜ್ಜಿ ಮತ್ತು ಒಬ್ಬಟ್ಟು. ನಮ್ಮ ಹಸ್ಬೆಂಡು ಎಲ್ಲನೂ ಕವರ್ ಪ್ಯಾಕಿಂಗ್ ಮಾಡಿದರು. ಒಬ್ಬಟ್ಟೆಲ್ಲನೂ ಹಪ್ಪಳ ಎಲ್ಲನೂ ಸಿಂಪಲ್ಲಾಗಿ ಅಡುಗೆ ಕೂಡ ರೆಡಿಯಾಗಿತ್ತು. ನೋಡ್ಬೋದು, ತೊಟ್ಲೆಲ್ಲನೂ ಅಕ್ಕಂದರು ರೆಡಿ ಮಾಡಿದರು. ರಾತ್ರಿಯೇ ಎಲ್ಲನೂ ಸ್ಯಾರಿ ಎಲ್ಲ ಹಾಕಿ ರೆಡಿ ಮಾಡಿದರು. ಬೆಳಗ್ಗೆ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ನಾನು ಯಾವುದೇ ಕ್ಲಿಪ್ಪಿಂಗ್ಸ್ನೂ ತೆಗಿಯೋಕ್ಕಾಗಿಲ್ಲ. ನನ್ನ ಮಲ್ಕೋ ಮಲ್ಕೋ ಅಂತಲೇ ಇದ್ದರು. ಯಾಕಂದರೆ ಈ ಟೈಮಲ್ಲಿ ತುಂಬ ಜಾಸ್ತಿ ಎದ್ದಿರಬಾರ್ದು. ನೋಡ್ಬೋದು, ನಮ್ಮ ಅಣ್ಣ ಅಂದರೆ ದೊಡ್ಡಮ್ಮನ ಮಗ, ಮಗುಗೆ ಸೋದರ ಮಾವ, ಅವರೇ ನನ್ನ ಮಗನಿಗೂ ಹೆಸರಿಟ್ಟಿದ್ದು, ನನ್ನ ಮಗಳು ಕೂಡ ಅವರೇ ಹೆಸರಿಡ್ತಾ ಇರೋದು. ಫಸ್ಟು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ತೊಟ್ಲಿಗೆಲ್ಲ ಪೂಜೆ ಮಾಡಿ ಗುಂಡುಕಲ್ಲನ್ನ ಮೂರು ಸಲ ತೊಟ್ಲಲ್ಲಿ ಇಕ್ಕಿ ತೆಗಿಯೋದು.
ಮಗು ಕೂಡ ಗುಂಡು ಗುಂಡಿಗೆ ಗುಂಡುಕಲ್ ಥರ ಆಗಲಿ ಅಂತ ಹೇಳಿಬಿಟ್ಟು ಈ ಥರ ಮಾಡೋದು. ಮೂರನೇ ಸಲ ತೊಟ್ಲಲ್ಲಿ ಇಡ್ತಾರೆ ಗುಂಡುಕಲ್ಲನ್ನ. ಗುಂಡುಕಲ್ಲನ್ನ ಇಟ್ಬಿಟ್ಟು ಮೂರು ಸಲ ತೊಟ್ಲನ್ನ ತೂಗ್ತಾರೆ. ಆಮೇಲೆ ತೊಟ್ಲು ಕೆಳಗಡೆ ಇಟ್ಬಿಡ್ತಾರೆ. ನಮ್ಮಿದ್ರಲ್ಲಿ ಹೆಸರಿಡೋದು ಮತ್ತು ಕೂದಲು ತೆಗಿಯೋದು ಎಲ್ಲನೂ ಸೋದ್ರ ಮಾವನೇ. ಇವಾಗ ಮೂರು ಸಲ ಮನೆ ದೇವರ ಹೆಸರನ್ನು ಕೂಗ್ತಾರೆ. ಮನೆ ದೇವ್ರ ಹೆಸರು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ, ಅದೇ ಹೆಸರನ್ನ ಇಡಬೇಕಾಗುತ್ತೆ. ಮಹಾಲಕ್ಷ್ಮಿ ಅಂತ ಇಟ್ವಿ ನಾವು. ಮೂರು ಸಲ ಕರೆದುಬಿಟ್ಟು ಆಮೇಲೆ ನಾವು ಯಾವ ಸೆಲೆಕ್ಟ್ ಮಾಡಿರ್ತೀವೋ ನೇಮು ಅದನ್ನು ಇಡೋದು. ನನ್ನ ಮಗಳ ಹೆಸರು ಬಂದು ಧನ್ವಿಕಾ ಅಂತ. ಅದು ಕೂಡ ಲಕ್ಷ್ಮಿ ಅಂತಲೇ ಅರ್ಥ. ನನ್ನ ಮಗಳ ನೇಮಿನ ಅರ್ಥ ಲಕ್ಷ್ಮಿ ಅಂತ. ತುಂಬಾ ಚೆನ್ನಾಗಿತ್ತು ಅರ್ಥ, ಮೀನಿಂಗ್ಫುಲ್ಲಾಗಿತ್ತು. ಮೂರು ಸಲ ಆಮೇಲೆ ತೊಟ್ಲಿಗೆ ಹಾಕ್ಬಿಟ್ಟು ಸೋದ್ರ ಮಾವ ತೂಗ್ತಾರೆ. ಹೆಸರೆಲ್ಲ ಇಟ್ಟು ಮತ್ತು ತೊಟ್ಲಿಗೆ ಮಗುನ ಮಲಗಿಸಿದ್ಮೇಲೆ ಆಮೇಲೆ ಹೆಸರೆಲ್ಲ ಕೂಗಿದ್ಮೇಲೆ ಇವಾಗ ಜೇನುತುಪ್ಪದಲ್ಲಿ ಗೋಲ್ಡ್ ರಿಂಗಲ್ಲಿ ಮೂರು ಸಲ ಮಗು ನಾಲಿಗೆಗೆ ಜೇನುತುಪ್ಪನ ನೆಕ್ಕಿಸ್ಬೇಕು. ಆಮೇಲೆ ನಮ್ಮ ಹಸ್ಬೆಂಡು ಹೆಸರನ್ನ ಮೂರು ಸಲ ಕರೆದುಬಿಟ್ಟು ಆಮೇಲೆ ಜೇನುತುಪ್ಪದಲ್ಲಿ ಅವರು ಕೂಡ ಸುಮ್ಮನೆ ಮೂರು ಸಲ ನೆಕ್ಕಿಸ್ತಾರೆ. ಆಮೇಲೆ ಇವಾಗ ನಾನು ನಾನಿವಾಗ ಹೆಸರನ್ನ ಕರೀತಾ ಇದ್ದೀನಿ. ನಾವು ಕೂಡ ಹನ್ನೊಂದು ದಿನದಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ ತೊಟ್ಲು ಶಾಸ್ತ್ರ ಮತ್ತು ನಾಮಕರಣ ಎಲ್ಲನೂ. ಬಟ್ ಹನ್ನೊಂದು ದಿನದಲ್ಲಿ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳೋದು, ದಿನವೂ ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಒಂಬತ್ತನೇ ದಿನವೇ ಮಾಡಿದ್ವಿ. ನಾವು ಕೂಡ ಸ್ವಲ್ಪ ಚೆನ್ನಾಗೇ ಮಾಡೋಣ ಅಂದ್ಕೊಂಡ್ವಿ, ಬಟ್ ಅಷ್ಟು ಟೈಮ್ ಇರಲಿಲ್ಲ. ಡಿಸ್ಚಾರ್ಜ್ ಆಗಿ ತ್ರೀ ಡೇಸ್ ಆಗಿತ್ತು ಅಷ್ಟೇ. ಅದಕ್ಕೆ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡಿಲ್ಲ. ನಮ್ಮ ಅತ್ತೆಯವ್ರ ತವ್ರ ಮನೇನ ತವ್ರ ಮನೆಯವರನ್ನು ಮತ್ತು ನಮ್ಮ ಅಕ್ಕಂದರನ್ನ ಮತ್ತು ನಮ್ಮ ಮಾವವ್ರ ಅಣ್ಣಂದ್ರ ಮನೆಯವರನ್ನು ಅಷ್ಟೇ, ಇನ್ಯಾರನ್ನೂ ಜಾಸ್ತಿ ಇನ್ವೈಟ್ ಮಾಡಿಲ್ಲ. ಮತ್ತು ನಮ್ಮ ಅಣ್ಣವ್ರ ಮನೇನ ಅಷ್ಟೇ ನಾವು ಇನ್ವೈಟ್ ಮಾಡಿದ್ವಿ.
ಮತ್ತು ನಮ್ಮಮ್ಮ ಅವ್ರ ತಮ್ಮ ಅವ್ರು ಬಂದಿದ್ದರು ಅಷ್ಟೇ. ಸುಮ್ಮನೆ ಎಲ್ಲರನ್ನೂ ಕರೆದು ಮಾಡಿದ್ರೆ ಮಕ್ಕಳಿಗೆ ದೃಷ್ಟಿ ಆಗುತ್ತೆ ಅಂತ ತುಂಬ ಯಾರನ್ನೂ ಕರೆದಿಲ್ಲ. ನನ್ನ ಮಗನಿಗಾದರೆ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ವಿ ಎಲ್ಲರನ್ನೂ ಕರೆದು. ನಾವು ಯಾಕೆ ಇಷ್ಟು ಬೇಗ ಹೆಸರಿಟ್ವಿ ಅಂತ ಹೇಳಿದ್ರೆ, ನಮಗೆ ಯುಗಾದಿ ಅಂತ ಬರುತ್ತೆ. ಯುಗಾದಿ ಅಂದರೆ ಹೊಸ ದಿನಗಳು. ಅದಕ್ಕಿಂತ ಮುಂಚೆಯೇ ನಾವು ಹೆಸರನ್ನ ಕೂಗಿಸ್ಕೊಂಡಿದ್ರೆ ಆ ಟೈಮಲ್ಲಿ ಮುಂದ್ಯಾವ್ರ ಅಂತ ಮಾಡ್ತಾರೆ ಎಲ್ಲನೂ. ಆ ಟೈಮಲ್ಲಿ ಹೆಸರು ಆಲ್ರೆಡಿ ಇಕ್ಕಿರಬೇಕಾಗುತ್ತೆ. ಆಲ್ರೆಡಿ ಹೆಸರನ್ನ ಕೂಗಿಸ್ಕೊಂಡಿದ್ರೆ ಮಾತ್ರನೇ ನಾವು ಕೂದಲು ತೆಗೆಯೋ ಶಾಸ್ತ್ರನ ಮಾಡ್ತಾರೆ ಆ ಟೈಮಲ್ಲಿ. ಅದಕ್ಕೋಸ್ಕರ ನಾವು ಇಷ್ಟು ಬೇಗ ಹೆಸರನ್ನ ಕೂಗಿಸ್ಕೊಂಡ್ವಿ. ಹೆಸರು ಇಟ್ಟಿದ್ರೆ ಮತ್ತೆ ಮುಂದೆ ಅವರ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೆಸರಿಟ್ರೇ ಮಾಡಬೇಕಾಗುತ್ತೆ ನಾವು ಮುಂದೆ ಅವರನ್ನು, ಇಲ್ಲ ಅಂದರೆ ಮಾಡಬಾರ್ದು. ಅದಕ್ಕೋಸ್ಕರ ಸಿಂಪಲ್ಲಾಗಿ ನಾವು ಹೆಸರನ್ನ ಕೂಗಿಸ್ಕೊಂಡು ತೊಟ್ಟಿಲು ಶಾಸ್ತ್ರನೂ ಮುಗಿಸ್ಕೊಂಡ್ವಿ. ನೋಡ್ಬೋದು ನಮ್ಮ ದೊಡ್ಡಕ್ಕ, ನಮ್ಮ ದೊಡ್ಡ ಭಾವ ಮಕ್ಕಳು. ಬಲೂನ್ಸ್ ಎಲ್ಲನೂ ಆರ್ಚ್ ಥರ ಮಾಡಿದ್ದೆ, ಬಟ್ ಟೈಮೇ ಸಿಗಲಿಲ್ಲ ಅದನ್ನು ಕಟ್ಟೋಣ ಅಂದರೆ. ಅಂತೂ ಇಂತೂ ನನ್ನ ಮಗಳ ತೊಟ್ಲು ಶಾಸ್ತ್ರ ಮತ್ತು ನಾಮಕರಣ ಕೂಡ ಆಯಿತು. ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಮಗು ಫೋಟೋನ ಇನ್ನೂ ಸ್ವಲ್ಪ ದಿನ ನಾನು ರಿವೀಲ್ ಮಾಡಲ್ಲ, ಯಾಕಂದರೆ ತುಂಬಾ ದೃಷ್ಟಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮನೇಲೂ ಕೂಡ ಇವಾಗಲೇ ಹಾಕಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾನು ನನ್ನ ಮಗಳ ಫೋಟೋನ ರಿವೀಲ್ ಮಾಡ್ತೀನಿ ಖಂಡಿತವಾಗಿಯೂ. ಹೆಸರೆಲ್ಲ ಇಟ್ಮೇಲೆ ಅಮ್ಮ ಗಂಗೆ ಪೂಜೆ ಕೂಡ ಅವತ್ತೇ ಮಾಡಿಸ್ಬಿಟ್ರು. ನೋಡ್ಬೋದು, ಐದು ಕಲ್ಲನ್ನು ಇಟ್ಟು ಅರಶಿನ ಕುಂಕುಮ ಎಲ್ಲ ಇಕ್ಕಿ ಕೆಳಗಡೆ ಗೊಬ್ಬರನ ತಂದು ಹಾಕಿ ಅದರ ಮೇಲೆ ಕಲ್ಲುಗಳನ್ನ ಜೋಡಿಸಿ ನಲ್ಲಿಗೆಲ್ಲನೂ ಅರಶಿನ ಕುಂಕುಮ ಹೂವು ಎಲ್ಲ ಹಾಕಿ ಪೂಜೆನ ಮಾಡಿಸಿದ್ರು. ಗಂಗೆ ಪೂಜೆನ ಬಾಣಂತಿ ಕೈಯಲ್ಲಿ ಇದು ಪೂಜೆನ ಮಾಡಿಸ್ಲೇಬೇಕಾಗುತ್ತೆ. ಮಗು ಮತ್ತು ಬಾಣಂತಿ ತಣ್ಣಗಿರಲಿ ಅಂತ ಹೇಳಿಬಿಟ್ಟು ಗಂಗೆ ಪೂಜೆನ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಮತ್ತು ಮಗು ಬಟ್ಟೆನ ಮೂರು ಬಟ್ಟೆನ ನೀರಲ್ಲಿ ಮೂರು ಸಲ ಅದ್ದಿ ಅದ್ದಿ ಒಂದತ್ರ ಇಡಬೇಕಾಗುತ್ತೆ ಪಕ್ಕದಲ್ಲಿ. ಏನೋ ಒಂಥರ ಶಾಸ್ತ್ರ ಇದು.
ಮತ್ತು ಯಾರ್ಯಾರು ಬಂದಿರ್ತಾರೆ ಅವರೆಲ್ಲ ಅರಶಿನ ಕುಂಕುಮನ ತಂದಿರ್ತಾರೆ, ಅದನ್ನು ಕೊಡ್ತಾರೆ. ಇವತ್ತಿನ ದಿನ ತುಂಬಾ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.